ನಮಸ್ಕಾರ. ಇವತ್ತು ಒಂದು ಸೂಟ್ನಲ್ಲಿ ಅಥವಾ ಒಂದು ದಾವಾದಲ್ಲಿ ಆಲ್ಟರ್ನೇಟಿವ್ ಪ್ರೇಯರ್ಗಳನ್ನು, ಎರಡು ಮೂರು ಪ್ರೇಯರ್ಗಳನ್ನು ಕೇಳ್ಬೋದೇ, ಅಂದರೆ ಪರ್ಯಾಯ ಪ್ರಾರ್ಥನೆಗಳನ್ನು ಮಾಡ್ಬೋದೇ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ಮಾತಿಗೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನಾವು ಈ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವಲ್ಲ ಕೊಳ್ಳೋದಕ್ಕೆ, ಖರೀದಿ ಮಾಡೋದಕ್ಕೆ, ಅದನ್ನು ಯಾವುದೇ ರೀತಿಯ ಒಂದು ಬ್ರೀಚ್ ಆದರೆ, ತಪ್ಪಾದರೆ ಅವರು ಒಪ್ಪಂದ ಪ್ರಕಾರ ನಡ್ಕೊಳ್ಳೋದವರು ಕೋರ್ಟಿಗೆ ಹೋಗ್ತೀವಿ. ಅದು ಒಪ್ಪಂದದ ಅನುಷ್ಠಾನಕ್ಕೆ ಹಾಕುವಂಥ ದಾವ, ಅಂದರೆ ಒಪ್ಪಂದದ ಪ್ರಕಾರ ನಡ್ಕೊಳ್ಳೋ ಥರ ಮಾಡಿ ಕ್ರಯಪತ್ರ ಬರ್ಕೊಡಕ್ಕೆ ಹೇಳಿ ಅವರಿಗೆ ಅಂತ, ಅಥವಾ ಆಲ್ಟರ್ನೇಟಿವ್ ಆಗಿ ಕೋರ್ಟೇ ನನಗೆ ಆ ಆಸ್ತಿಯ ಕುರಿತು ಕ್ರಯಪತ್ರ ಬರ್ಕೊಡ್ಬೇಕು, ಇಲ್ಲ ಆಲ್ಟರ್ನೇಟಿವ್ಲಿ ನನಗೆ ನಾನು ಕೊಟ್ಟಿರ್ತಕ್ಕಂಥ ಏನು ಅಡ್ವಾನ್ಸ್ ಹಣ ಇದೆ ಅದನ್ನು ಇಷ್ಟು ಬಡ್ಡಿ ಸಮೇತ ವಾಪಸ್ ಕೊಡಿಸಿ ಅಂತ ಕೇಳ್ತಕ್ಕಂಥದ್ದು ಎಲ್ಲ ಸಾಮಾನ್ಯವಾಗಿ ನಾವು ಹಾಕ್ತೀವಿ. ಇದೇ ರೀತಿ ಪ್ರೇಯರ್ನ ಎಲ್ಲ ದಾವಗಳಲ್ಲೂ ಹಾಕ್ಬೋದೇ, ಕೇಳ್ಬೋದೇ? ಅದಕ್ಕೆ ಅವಕಾಶ ಇದೆಯೇ ಕಾನೂನಿನಲ್ಲಿ? ಖಂಡಿತ ಅವಕಾಶ ಇದೆ. ಕೇಳೋ ಸಂದರ್ಭ ಬಂದರೆ ನೀವು ಆಲ್ಟರ್ನೇಟಿವ್ ಪವರ್ಸನ್ನು, ಆಲ್ಟರ್ನೇಟಿವ್ ಪ್ರೇಯರ್ಸನ್ನು ಕೇಳ್ಬೋದು. ಅಂದರೆ ಅದಕ್ಕೆ ಸಮಾನವಾದಂಥ ಬದಲಿ ಇನ್ನೊಂದು ಪ್ರೇಯರ್ನ, ಬದಲಿ ಇನ್ನೊಂದು ಪ್ರಾರ್ಥನೆಯನ್ನು, ಬದಲಿ ಇನ್ನೊಂದು ಜಡ್ಜ್ಮೆಂಟನ್ನು ನೀವು ಕೇಳ್ಬೋದು ಅದೇ ದಾವಾದಲ್ಲಿ. ಏನಂದರೆ ಸಾಮಾನ್ಯವಾಗಿ ಏನಾಗುತ್ತೆ, ಡಿಕ್ಲರೇಷನ್ ಕೇಳ್ತೀವಿ, ಘೋಷಣೆ ಮಾಡಿ ನಾನು ಓನರ್ ಅಂತ ಡಿಕ್ಲರೇಷನ್ ಕೊಡಿ ಅಂತ. ಅಥವಾ ನೀವೇನು ಕೇಳ್ಬೋದು, ನಾನು ಓನರ್ ಅಂತ ಡಿಕ್ಲೇರ್ ಮಾಡಿ ಅಥವಾ ಈ ಆಸ್ತಿಯ ಸ್ವಾಧೀನವನ್ನು ನಂಗೆ ಕೊಡಿಸಿ ಅಂತ ಕೇಳ್ಬೋದು. ಅಥವಾ ಮತ್ತೊಂದೇನೆಂದರೆ, ಇನ್ನೊಂದು ಈ ಥರದ ಉದಾಹರಣೆ ಅಂದರೆ, ಯಾರೋ ಯಾರಿಗೋ ಕ್ರಯಪತ್ರ ಬರ್ಕೊಟ್ಬಿಟ್ಟಿರ್ತಾರೆ, ಅದು ತಪ್ಪು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಬೈಂಡಿಂಗ್ ಅಲ್ಲ ಅಂತ ಹೇಳೋದಕ್ಕೆ ಈ ಪ್ರತಿವಾದಿ ಬರ್ಕೊಟ್ಟಿರ್ತಕ್ಕಂಥ ಕ್ರಯಪತ್ರ ಏನಿದೆ ಇಂಥ ತಾರೀಕಿನಲ್ಲಿ ಇಂಥವ್ರ ಪರವಾಗಿ, ಅದು ಕಾನೂನುಬದ್ಧವಲ್ಲ, ಗೊತ್ತಾಯ್ತಾ, ಅದಕ್ಕೆ ಅದು ನನಗೆ ಬದ್ಧತೆಯನ್ನು ತರೋದಿಲ್ಲ, ನನಗೆ ಬೈಂಡಿಂಗ್ ಅಲ್ಲ ಅಂತ ತೀರ್ಪು ಕೊಡಿ, ಅಥವಾ ಬದಲಿಗೆ ಆಲ್ಟರ್ನೇಟಿವ್ ಆಗಿ ಆ ಒಂದು ಕ್ರಯಪತ್ರವನ್ನು ರದ್ದು ಮಾಡಿ ಅಂತ ಕೇಳ್ಬೋದು. ಆಯಿತಾ? ಒಂದು, ಈಗ ನಾನು ಈ ಕಾಂಟ್ರಾಕ್ಟ್ ಪ್ರಕಾರ ಆ ಬಸ್ಸಿನ ಒಂದು ಏನು ಕಾಂಟ್ರಾಕ್ಟ್ ತೊಗೊಂಡಿದ್ದೀನಿ, ಆ ಕಾಂಟ್ರಾಕ್ಟ್ ಮುಗಿಯೋ ತನಕ ನನಗೆ ಕಾಂಟ್ರಾಕ್ಟ್ ನಡೆಸೋದಕ್ಕೆ ಮತ್ತು ಬಸ್ ಓಡಿಸೋದಕ್ಕೆ ಪರ್ಮಿಷನ್ ಕೊಡಿ, ಇಲ್ಲ ಆಲ್ಟರ್ನೇಟಿವ್ ಆಗಿ ನನಗೆ ಇಷ್ಟು ಡ್ಯಾಮೇಜಸ್ಸು ಅಥವಾ ಪರಿಹಾರ ಕೊಡಿಸಿ ಪ್ರತಿವಾದಿಯಿಂದ ಅಂತ ಕೇಳ್ಬೋದು, ಇತ್ಯಾದಿ ಇತ್ಯಾದಿ. ಈ ಒಂದು ಪರ್ಯಾಯವಾದಂಥ ಅಂದರೆ ಆಲ್ಟರ್ನೇಟಿವ್ ಆದಂಥ ಪ್ರೇಯರ್ಗಳನ್ನು ಯಾವುದೇ ದಾವದಲ್ಲಿ ಕೇಳ್ಬೋದು. ಆದರೆ ದಾವಾ ಒಂದು ಏನು ಒಕ್ಕಣೆಗೂ ನಿಮ್ಮ ಕೇಸಿಗೂ ಮತ್ತು ಕೇಳ್ತಕ್ಕಂಥ ಮೇನ್ ಪ್ರೇಯರಿಗೂ ಅಥವಾ ಆಲ್ಟರ್ನೇಟಿವ್ ಪ್ರೇಯರಿಗೂ ಮುಖ್ಯವಾದ ಒಂದು ಏನು ತೀರ್ಪು ಕೇಳ್ತೀರಾ ಅದು ಅಥವಾ ಅದಕ್ಕೆ ಪರ್ಯಾಯವಾಗಿ ಕೇಳ್ತಕ್ಕಂಥ ತೀರ್ಪಿಗೂ ಸಂಬಂಧ ಇರಬೇಕು. ಇನ್ಕನ್ಸಿಸ್ಟೆನ್ಸಿ ಇರಬಾರ್ದು, ಒಂದಕ್ಕೊಂದು ವಿರೋಧಾಭಾಸದ ಪ್ರೇಯರ್ಗಳನ್ನು ಕೇಳಬಾರ್ದು, ಆಯಿತಾ? ಈ ಥರ ಕೇಳಿ. ಆದರೆ ಒಂದನ್ನು ಕೊಡೋಕ್ಕಾಗದೆ ಹೋದರೆ ಈಗೇನಾಗುತ್ತೆ, ಸಾಮಾನ್ಯ ಕೋರ್ಟ್ಗಳಲ್ಲಿ ನೀವೇನೋ ಒಂದು ಕೇಳ್ತೀರಾ, ಯಾವುದೋ ಕ್ರಯಪತ್ರ ನನಗೆ ಬದ್ಧತೆ ಇಲ್ಲ, ಅದು ಕಾನೂನು ಪ್ರಕಾರ ಬರ್ಕೊಟ್ಟಿಲ್ಲ ಅಂತ ಹೇಳ್ತೀರಾ, ಗೊತ್ತಾಯ್ತಾ? ಅವಾಗ ನೀವು ಆಲ್ಟರ್ನೇಟಿವ್ ಕೇರ್ ಇರಲ್ಲ, ಏನು ಮಾಡ್ತಾರೆ ಅವಾಗ? ನಿಮ್ಮ ದಾವ ವಜಾ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಅವಾಗ ನಿಮ್ಮ ರಿಲೀಫ್ ಏನು ಇಲ್ಲ. ಆದ್ದರಿಂದ ಬದಲಿಗೆ ನೀವು ಆ ಕ್ರಯಪತ್ರ ರದ್ದು ಮಾಡಿ ಅಂತ ಕೇಳಿದರೆ ಆಗ ಕೋರ್ಟಿಗೆ ಇನ್ನೊಂದು ಅವಕಾಶ ಇರುತ್ತೆ, ಇನ್ನೊಂದು ಆಯ್ಕೆ ಇರುತ್ತೆ. ಏನಂದರೆ ಆಪ್ಷನ್ ಇರುತ್ತೆ. ಏನಂದರೆ ಇನ್ನೊಂದು ಪ್ರೇಯರ್ ಕೇಳಿದಾರಲ್ಲ, ಆ ಪ್ರೇಯರ್ನಾರ ನೋಡ್ಬೋದಲ್ಲ, ಎಕ್ಸಾಮ್ ಮಾಡ್ಬೋದಲ್ಲ ಅಂಥೇಳಿ ಅದು ತೀರ್ಪು ಕೊಡ್ಬೋದು ನಿಮ್ಮ ಪರವಾಗಿ. ಅದೇ ರೀತಿ ಕೋರ್ಟ್ನಲ್ಲಿ ನೀವೇನು ಪ್ರೇಯರ್ ಕೇಳ್ತೀರಾ ಅದು ಆ ಪ್ರೇಯರು ಆ ಒಂದು ತೀರ್ಪು ಆ ಒಂದು ಥರದ ಒಂದು ತೀರ್ಪನ್ನು ನಿಮಗೆ ಕೊಡೋಕ್ಕಾದರೆ ಕೋರ್ಟ್ ಕೊಡುತ್ತೆ. ಆದರೆ ಬೇರೆ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಯಾವುದೇ ತೀರ್ಪನ್ನು ಅದು ಕೊಡೋಕ್ಕೆ ಹೋಗಲ್ಲ, ಸಾಮಾನ್ಯ ಕೊಡಲ್ಲ. ಕೊಡ್ಬೋದು ಕೋರ್ಟ್ನವ್ರು ತೀರ್ಮಾನ ಮಾಡಿ, ಈ ಸಂದರ್ಭದಲ್ಲಿ ಈ ನ್ಯಾಯಕ್ಕೆ ಈ ಥರ ಕೇಳಿದರೆ ಕೊಡೋಕ್ಕೆ ಬರಲ್ಲ, ಆದರೆ ಇವ್ರಿಗೆ ಅನ್ಯಾಯ ಆಗುತ್ತೆ, ಅದರಿಂದ ಈ ಒಂದು ಕೋರ್ಟು ಈ ಥರ ಒಂದು ತೀರ್ಪನ್ನು ಯಾಕೆ ಕೊಡಬಾರ್ದು ಅಂತ ಕೊಡ್ತಾ ಇದ್ದೀನಿ ಅಂತ ಹೇಳಿ ಕೊಡ್ಬೋದು, ಆದರೆ ಕೊಡೋದಿಲ್ಲ. ಆದ್ದರಿಂದ ನೀವು ಎರಡನ್ನು ಕೇಳಿದರೆ ಕೋರ್ಟಿಗೆ ಆಯ್ಕೆ ಇರುತ್ತೆ, ಮೊದಲನೇದು ಕೊಡ್ಬೋದು, ಇಲ್ಲ ಎರಡನೇದು ಕೊಡ್ಬೋದು, ಅಥವಾ ಇನ್ನೊಂದು ಬೇಕಾದ್ರೆ ಮೂರನೇದು ಕೇಳಿ ಅದನ್ನಾರು ಕೊಡ್ಬೋದು. ಯಾವುದಾದ್ರು ಸಿಗೋ ಚಾನ್ಸಸ್ ನಿಮಗೆ ಜಾಸ್ತಿ ಇರುತ್ತೆ. ಆದ್ದರಿಂದ ನಿಮಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣ ಇದ್ದರೆ ನಾನು ಹೇಳೋದೇನೆಂದರೆ, ಒಂದು ದಾವಾದಲ್ಲಿ ಸಂದರ್ಭಗಳು ಪರ್ಮಿಟ್ ಮಾಡಿದರೆ, ಅನುಮತಿ ಕೊಟ್ಟರೆ ತಾವು ಒಂದೋ ಎರಡೋ ಆಲ್ಟರ್ನೇಟಿವ್ ಪ್ರೇಯರ್ಸನ್ನು ಕೇಳೋದು ಉತ್ತಮ. ಕೇಳಿ ನಿಮಗೆ ಏನು ಆಗಬೇಕೋ ಅದನ್ನು ಮಾಡಿಸ್ಕೋಬೋದು. ಈ ಆಲ್ಟರ್ನೇಟಿವ್ ಪವರ್ ಕೇಳ್ತಕ್ಕಂಥ, ಅಂದರೆ ಪರ್ಯಾಯವಾದಂಥ ಪ್ರೇಯರ್ಗಳನ್ನು ಜಡ್ಜ್ಮೆಂಟ್ ಕೊಡಿ ಅಂತ ಕೇಳ್ತಕ್ಕಂಥದ್ದು ಕಾನೂನು ಬಾಹಿರವಲ್ಲ, ಕಾನೂನು ಬದ್ಧವಾಗಿರುತ್ತೆ. ತಾವು ಕೇಳ್ಬೋದು ತಮ್ಮ ದಾವಾದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.